ಹಾಯ್ ಫ್ರೆಂಡ್ಸ್, ಟ್ರ್ಯಾಕ್ಟರನ್ನು ಕೃಷಿಯ ಕಮರ್ಷಿಯಲ್ ವಾಹನ ಎಂದು ಪರಿಗಣಿಸಲಾಗಿದೆ. ಕೃಷಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗುವುದು ಮತ್ತು ಅಲ್ಲಿಂದ ತೆಗೆದುಕೊಂಡು ಬರುವುದು, ಈ ಎಲ್ಲ ಕೆಲಸಗಳಿಗೂ ಕೂಡ ಟ್ರ್ಯಾಕ್ಟರ್ನು ಉಪಯೋಗ ಮಾಡಲಾಗುತ್ತದೆ. ಯಾವ ರೀತಿಯಲ್ಲಿ ಬೇರೆ ವೈಯಕ್ತಿಕ ವಾಹನಗಳನ್ನು ರೋಡ್ ಮೇಲೆ ತರಲು ಆರ್ ಟಿ ಒ ನಿಯಮಗಳನ್ನು ರೂಪಿಸಿದೆಯೋ ಅದೇ ರೀತಿಯಲ್ಲಿ ಟ್ರ್ಯಾಕ್ಟರ್ಗಳಿಗೂ ಸಹ ಇದೇ ರೀತಿಯಲ್ಲಿ ಓಡಿಸಬೇಕು ಎಂಬುವಂತಹ ನಿಯಮಗಳನ್ನು ಜಾರಿಗೆ ತಂದಿದೆ. ಹಾಗಾದರೆ ಆರ್ ಟಿ ಒ ತಂದಂತಹ ಹೊಸ ನಿಯಮಗಳು ಏನೆಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ರೈತರು ಟ್ರ್ಯಾಕ್ಟರ್ ಚಲಾವಣೆಯ ನಿಯಮಗಳನ್ನು ಸರಿಯಾದ ರೀತಿಯಲ್ಲಿ ನೀವು ಪಾಲಿಸದೇ ಹೋದಲ್ಲಿ ಆರ್ ಟಿ ಒ ನಿಮ್ಮ ಮೇಲೆ ದಂಡವನ್ನು ಕೂಡ ವಿಧಿಸುವುದಾಗಿ ನಿಶ್ಚಯ ಮಾಡಿದೆ. ಹೌದು, ಆರ್ ಟಿ ಒ ನಿಯಮಗಳ ಪ್ರಕಾರ ಟ್ರ್ಯಾಕ್ಟರನ್ನು ಕೇವಲ ಕೃಷಿ ಕಾರ್ಯಗಳಿಗೆ ಮಾತ್ರ ರಿಜಿಸ್ಟ್ರೇಷನ್ ಮಾಡಿಸಲಾಗುತ್ತದೆ. ಹೀಗಾಗಿ ಅವುಗಳ ಟ್ರಾಲಿಯನ್ನು ಕಮರ್ಷಿಯಲ್ ಕೆಲಸಗಳಿಗಾಗಿ, ಅಂದರೆ ಯಾವುದಾದರೂ ರಾಶಿ ಹೊರತುಪಡಿಸಿ ಬೇರೆ ಕೆಲಸಗಳಿಗಾಗಿ ಉಪಯೋಗಿಸಿದರೆ ಅಂಥವರ ವಿರುದ್ಧ ನೋಟಿಸನ್ನು ಕಳಿಸಿಕೊಡಲಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ಆರ್ ಟಿ ಒ ಇಲಾಖೆ ಲಕ್ಷ ರೂಪಾಯಿಗಳವರೆಗೆ ಕೂಡ ನಿಮ್ಮಿಂದ ದಂಡವನ್ನು ವಸೂಲಿ ಮಾಡಬಹುದು. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಒಂದು ವೇಳೆ ಈ ರೀತಿ ಮಾಡಿದರೆ ಅಂತಹ ಮಾಲೀಕರ ವಿರುದ್ಧ ಫಿಟ್ನೆಸ್ ಹಾಗೂ ಓವರ್ಲೋಡಿಂಗ್ ಹಾಗೂ ಪರ್ಮಿಷನ್ ಇಲ್ಲದೆ ಇರುವಂತಹ ಕಾರಣಗಳಿಗಾಗಿ ದಂಡವನ್ನು ವಸೂಲಿ ಮಾಡಲಾಗುತ್ತದೆ. ಇನ್ನು ಕೆಲವರು ಇದನ್ನು ಕೆಲವೊಂದು ಕಾಂಟ್ರಾಕ್ಟ್ ಕೆಲಸಗಳ ಜನರನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕರೆದುಕೊಂಡು ಹೋಗುವುದಕ್ಕೂ ಕೂಡ ಬಳಸಲಾಗುತ್ತದೆ. ಆ ಒಂದು ಸಂದರ್ಭದಲ್ಲಿ ಇಂಥವರ ಬಳಿ ಕೂಡ ಒಂದು ಟ್ರಿಪ್ಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ರೀತಿಯಲ್ಲಿ ಅಧಿಕಾರಿಗಳು ದಂಡವನ್ನು ವಸೂಲಿ ಮಾಡುತ್ತಾರೆ. ಇನ್ನು light motor vehicle driving licence ಮೂಲಕ ಏಳು ಸಾವಿರದ ಐನೂರು ರೂಪಾಯಿ ಕಿಲೋಗ್ರಾಂ ತೂಕದವರೆಗೆ ವಾಹನವನ್ನು ಚಲಾಯಿಸಬಹುದಾಗಿದೆ. ಇನ್ನು ವಾಹನವನ್ನು ಸಂಪೂರ್ಣವಾಗಿ ಮಾಡಿಫಿಕೇಷನ್ ಅಂದರೆ ಬದಲಾವಣೆಯನ್ನು ಮಾಡಿದ್ದಕ್ಕಾಗಿ ಕೂಡ ಒಂದು ಲಕ್ಷದವರೆಗೆ ವಾಹನದ ಮೇಲೆ ದಂಡವನ್ನು ಕಟ್ಟಬೇಕಾಗುತ್ತದೆ. ಈ ಎಲ್ಲ ವಿಚಾರಗಳನ್ನು ಕೃಷಿಕರು ತಮ್ಮ ಟ್ರ್ಯಾಕ್ಟರ್ ಬಗ್ಗೆ ಗಮನವನ್ನು ವಹಿಸಬೇಕೆಂದು ಕೂಡ ತಿಳಿಸಿದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.